ನೀನ್ ಬಕೆಟ್ ಹಿಡಿತಿದ್ಯಾ ಕಾವ್ಯಂಗೆ?
ಬಂದಾಗಿಂದ 50 ಸತಿ ಕಾವ್ಯ ಕಾವ್ಯ ಕಾವ್ಯ.
ನನ್ನಿಷ್ಟ.
ನನ್ನ ಹತ್ರ ನಿನ್ ಕಾಲ್ ಎಳಿಬೇಡ.
ಏನ್ರೇ risha gowda ಅವ್ರೆ, risha gowda ಅವ್ರು ಇವತ್ತು ಗಿಲ್ಲಿ ಅವರಿಗೆ ಬಕೆಟ್ ಹಿಡ್ಕೊಂಡ್ ಬದುಕ್ತಾ ಇದೀಯಾ ಅಂತ ಆಕ್ಚುಲಿ ದೊಡ್ಡ ಮಟ್ಟಿಗೆ ದೊಡ್ಡದಾಗಿ ಗಲಾಟೆಯನ್ನೇ ಜಗಳವನ್ನೇ ಮಾಡ್ತಾ ಇದ್ದಾರೆ. ಈ ಯಮ್ಮನ್ಗೆ ಕಿರ್ಚಾಡೋದು ಅರ್ಚಾಡೋದು ಬಿಟ್ರೆ ಬೇರೆ ಅಂದ್ರೆ ಏನಂದ್ರೆ ಏನೂ ಗೊತ್ತಿಲ್ಲ. ಎಸ್, ನೀವು ನೋಡ್ತಾ ಇರ್ಬೋದು ಆಕ್ಚುಲಿ ಈ ಅಮ್ಮ ಫಸ್ಟ್ ಬಂದಾಗ ಬಿಗ್ ಬಾಸ್ ಮನೆಗೆ ಯಾರು ಯಾವ್ಯಾವ ರೀತಿ ಆಟ ಆಡ್ತಾ ಇದಾರೆ ಅಂತ ನೋಡ್ಕೊಂಡ್ ಬಂದ್ಬಿಟ್ಟಿದ್ಲು. ನೋಡ್ಕ ಬಂದ್ಬಿಟ್ಟು ಆಕ್ಚುಲಿ ನೀವು ನೋಡಿರ್ಬಹುದು, ಇದೇ Ashwini gowda ಆಗಿರ್ಬಹುದು, ಇದೇ ಜಾನುಗಾಗಿರ್ಬಹುದು, ಇನ್ನೊಂದ್ ಕಡೆ ರಕ್ಷಿತ್ ಅವ್ರಿಗಾಗಿರ್ಬಹುದು, ಈ ರೀತಿಯಾಗಿ ಎಲ್ರಿಗೂ ಕೂಡ ಒಂದು ರೀತಿಯ ಟಾಂಟನ್ನ ಕೊಡ್ತಾ ಬಂದ್ಲು. ಆಯ್ತಾ? ಅವಳು ಸ್ಟಾರ್ಟಿಂಗ್ ಬಂದಾಗ ಆಕ್ಚುಲಿ ಅವಳು ಕೂಡ ಈಗ ಹೇಳ್ತಾ ಇದ್ದಾಳಲ್ಲ, ಕಾವ್ಯನ ಬಕೆಟ್ ಹಿಡಿತಾ ಇದ್ದಾನೆ ಗಿಲ್ಲಿ ಅಂತ. ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ್ಲೂ ಕೂಡ ಇದೇ ಲವ್ ಡವ್ ಅನ್ಕೊಂಡು ಈಕೆನು ಕೂಡ ಗಿಲ್ಲಿಗೆ ಅದೇ ರೀತಿಯಾಗಿ ಬಕೆಟ್ ಅನ್ನ ಹಿಡಿದ್ಲು ಅಂತ ಹೇಳ್ಬಹುದು. ಎಸ್, ಅವಳು ಬಕೆಟ್ ಹಿಡ್ದಿಲ್ವಾ ಹಂಗಾದ್ರೆ? ಅವಳಿಗೆ ಏನಪ್ಪಾ ಅಂದ್ರೆ ಇವಾಗ ಒಂದೇ ಒಂದು ಹೊಟ್ಟೆ ಉರಿ, ಎಲ್ಲಿ ಈಗ ಏನೋ ಗಿಲ್ಲಿ ಕಾವ್ಯ ಯಾವುದೇ ಕಾರಣಕ್ಕೂ ಇವರಿಬ್ರು ಬೇರೆನೆ ಆಗ್ತಾ ಇಲ್ವಲ್ಲ, ಏನೇ ಮಾಡಿದ್ರು ಬೇರೆ ಆಗ್ತಾ ಇಲ್ವಲ್ಲ ಅನ್ನುವಂತ ಒಂದೇ ಒಂದು ಹೊಟ್ಟೆ ಉರಿ ಅವಳಿಗೆ. ಯಾಕೆ ನನ್ನನ್ನ ಈ ರೀತಿ ಅವನು ಹಚ್ಕೊಂಡಿಲ್ಲ ಅನ್ನೋದು ಅವಳಿಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಉರಿಯಾಗಿ ಕಾಡ್ತಾ ಇದೆ. ನಿಮ್ಗೂ ನೋಡಿರ್ಬಹುದು ನೀವು ಆಕ್ಚುಲಿ ಇವರಿಬ್ರು ಫಸ್ಟ್ ಇಂದ ಒಂದೇ ಆಗಿದ್ದಾರೆ. ಆದ್ರೆ ಯಾಕೆ ಇವ್ನು ನನ್ನ ಜೊತೆಲಿ ಈ ರೀತಿ ಬೆರೀತಾ ಇಲ್ಲ? ಸ್ವಲ್ಪ ದಿನ ಮಾತ್ರ, ಹೋದ್ ವಾರ ಒಂದು ಒಳ್ಳೆ ಕಂಟೆಂಟ್ ಸಿಕ್ತು, ಅದಾದ ನಂತರ ಈತ ನನ್ನ ಜೊತೆಲಿ ಈ ರೀತಿ ಬೆರೀತಾ ಇಲ್ವಲ್ಲ ಅನ್ನುವ ರೀತಿ ಆಕ್ಚುಲಿ ಈಕೆ ಗೊಂದಲಕ್ಕೆ ಈಡಾಗಿದ್ದಾಳೆ. ಹಾಗೆ ಇವಳಿಗೆ ಏನು ಅಂದ್ರೆ ಒಂಟಿತನ ಕಾಡ್ತಾ ಇದೆ. ಈಗ ಒಂದು ಕಡೆ ಚಂದ್ರಪ್ರಭನ್ನ ಆಕ್ಚುಲಿ ಹೋದ್ ವಾರ ಸಿಕ್ಕಾಪಟ್ಟೆ ಇದ್ ಮಾಡಿದ್ಲು, ಏನೋ ಅದೇ ರೀತಿ ಲವ್ ಡಿವು ರೊಮಾನ್ಸ್ ಈ ರೀತಿ ಎಲ್ಲ ಮಾಡಿದ್ಲು. ಬಟ್ ಅದು ವರ್ಕೌಟ್ ಈ ವಾರ ಆಗ್ತಾ ಇಲ್ಲ. ಹಂಗಾಗಿ ಎಲ್ಲೋ ನಾನು ಬಿದ್ದೋಗ್ಬಿಡ್ತೀನಿ ಅಂತ ಒಂದ್ ಕಡೆ ರಕ್ಷಿತಾಗೂ ಹೋಗಿ ಜಗಳವನ್ನ ಮಾಡ್ತಾಳೆ, ಇನ್ನೊಂದ್ ಕಡೆ ಇವಳ ಮೇಲೂ ಕೂಡ ಈಗ ಗಿಲ್ಲಿ ಮೇಲೆ ಜಗಳವನ್ನ ಮಾಡ್ತಾ ಇದ್ದಾಳೆ. ಅಂದ್ರೆ ಈಕೆ ತಿಳ್ಕೊ ಬಂದ್ಬಿಟ್ಟಿದ್ದಾಳೆ. Ashwini gowda ಆಕ್ಚುಲಿ ಸಿಕ್ಕಾಪಟ್ಟೆ ಇದ್ರಲ್ಲಿ ಒಂಥರ ಟ್ರೆಂಡಿಂಗ್ ತರ ಇದ್ಲಲ್ವಾ ಬಿಗ್ ಬಾಸ್ ಮನೆಗೆ. ಇವಾಗ ಆಕ್ಚುಲಿ ಇವಳು ಬಂದಿದ್ದು, ರಿಷಾ ಬಂದಿದ್ದು ನಿಮ್ಗೆಲ್ರಿಗೂ ಚೆನ್ನಾಗ್ ಗೊತ್ತಿದೆ. ಆ ಬರ್ಬೇಕಾದ್ರೆ ಏನೇನ್ ನಡೀತದೆ ಬಿಗ್ ಬಾಸ್ ಮನೆಯಲ್ಲಿ, ಯಾರ್ಯಾರು ಹೈಲೈಟ್ ಆಗಿ ಕಾಣ್ತಾ ಇದಾರೆ ಅಂತೆಲ್ಲ ಕೂಡ ತಿಳ್ಕೊಂಡ್ ಬಂದಿದ್ಲು, ಆಯ್ತಾ? ಹಾಗಾಗಿ ಇವಳಿಗೆ ಚೆನ್ನಾಗ್ ಗೊತ್ತಿದೆ, ಈ ರೀತಿಯಾಗಿ ಜಗಳಗಳನ್ನ, ಈ ರೀತಿಗಳನ್ನ ಕಿರಿಕಗಳನ್ನ ಮಾಡ್ಕೊಂಡ್ರೆ ನಾನು ಹೈಲೈಟ್ ಆಗ್ತೀನಿ ಅನ್ನುವಂತ ಒಂದು ಭ್ರಮೆಯಲ್ಲಿ ಈಕೆ ಇದ್ದಾಳೆ. ಆಕ್ಚುಲಿ ಅದನ್ನೇ ಸತ್ಯ ಅಂತ ನಂಬ್ಕೊಂಡು ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಮಾಡ್ತಾ ಇದ್ದಾಳೆ ಇವಳು. ಎಸ್, ಇಲ್ಲಿ ನೋಡಿ, ಇಲ್ಲಿ ಕಾವ್ಯ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇವರಿಬ್ಬರದು ಒಂದ್ ಒಳ್ಳೆ ಸ್ನೇಹ ಇದೆ. ಅಲ್ಲಿ ಯಾವುದೇ ಒಂದು ಕಪಟ ಕಾಣಿಸ್ತಾ ಇಲ್ಲ, ಯಾವುದೇ ಒಂದು ತಪ್ಪುಗಳು ನಮ್ಗೆ ಕಾಣಿಸ್ತಾ ಇಲ್ಲ, ಅಥವಾ ಏನೋ ನಾಟಕ ಮಾಡ್ತಾ ಇದಾರೆ, ಡ್ರಾಮಾ ಮಾಡ್ತಾ ಇದಾರೆ ಅಂತ ನಮ್ಗೆ ಅನ್ಸಲ್ಲ. ಅದೊಂದು ಪ್ಯೂರ್ ಸ್ನೇಹದ ರೀತಿ ಕಾಣಿಸುತ್ತೆ. ಆದ್ರೆ ಈಕೆ ಏನು ಬಿಗ್ ಬಾಸ್ ಅಲ್ಲಿ ಗೆಲ್ಲೋಕೋಸ್ಕರ ಸ್ಟಾರ್ಟಿಂಗ್ ಅಲ್ಲಿ ಬಂದ ತಕ್ಷಣ ಗಿಲ್ಲಿನ ಡೌ ಹೊಡಿಯೋ ತರ ಅಥವಾ ಏನೋ ಒಂಥರ ಲವ್ ಗಿವ್ ಅನ್ನೋ ತರ, ಆಮೇಲೆ ಚಂದ್ರಪ್ರಭಾಗೆ ಈ ರೀತಿಯಾಗಿ ಯಾಕೆ ಕಂಟೆಂಟ್ ಡ್ರಾಮಾಗಳು ಇವಳ್ದು ಕಾಣಿಸ್ತಾ ಇರ್ತಕ್ಕಂಥದ್ದು ಆಯ್ತಾ. ನಿಜವಾಗ್ಲೂ ಬಕೆಟ್ ಹಿಡಿತಾ ಇರ್ತಕ್ಕಂಥದ್ದು ಲವ್ ಡೌ ಅನ್ನೋದಕ್ಕೆ ಈಕೆನ ನಿಜವಾದ ಬಕೆಟ್ ಗಳನ್ನ ಹಿಡಿತಾ ಇರ್ತಕ್ಕಂಥದ್ದು ಆಯ್ತಾ. ಹಂಗಾಗಿ ಇವಳು ಬೇರೆಯವ್ರ ಬಗ್ಗೆ ಹೇಳ್ತಾಳೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನೋಡಿ, ಇವಳು ಆಕ್ಚುಲಿ ಕಂಟೆಂಟ್ ನ ಮಾಡ್ಬೇಕು, ಕಂಟೆಂಟ್ ಅನ್ನ ಕೊಡ್ಬೇಕು ಅಂದ್ಬಿಟ್ಟು ಈ ಲವ್ ಡೌಗಳು ಇವೆಲ್ಲ ಅಲ್ಲ ರೀ. ಇವ್ರಿಗೆ ಒಂದು ಸಾಮಾನ್ಯ ಪ್ರಜ್ಞೆಗಳು ಇಲ್ಲ. ಸಮಾಜದ ನಮ್ಮನ್ನ ಯಾವ ಒಂದು ಇಮೇಜ್ ಅಲ್ಲಿ ನೋಡ್ತಾ ಇದೆ, ಯಾವ ಒಂದು ಇಮೇಜ್ ಅನ್ನ ನಮಗ್ ಕೊಡ್ತಾ ಇದೆ ಅನ್ನೋ ಒಂದು ಭ್ರಮೆನೂ ಇಲ್ಲ ಆಯ್ತಾ. ಏನ್ ಬಿಗ್ ಬಾಸ್ ಮನೆ ಅಂತಂದ್ರೆ ಏನ್ ಈ ರೀತಿ ಲವ್ ಡವ್ ಈ ರೀತಿನೇ ಆಗ್ಬಿಟ್ರೆ ಸ್ವಾಮಿ, ಅದಕ್ಕೇನೆ ಸಮಾಜದಲ್ಲಿ ಏನಾಗ್ತಾ ಇದೆ ಅಂದ್ರೆ ಒಬ್ಬಳನ್ನ ಬಿಟ್ಟು ಇನ್ನೊಬ್ಬಳನ್ನ ಕಟ್ಕೊಳ್ಳೋದು ಅಥವಾ ಅವಳನ್ನ ಕೊಲೆ ಮಾಡೋದು, ಅವನನ್ನ ಕೊಲೆ ಮಾಡೋದು, ಇಂಥವೆಲ್ಲ ನಡೀತಾ ಇದೆ ಆಯ್ತಾ. ಇಂಥ ಏನಂತಾರೆ ಕಚಡಗಳಿಂದ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಏನಕ್ ಬೇಕು ಇದೆಲ್ಲ ಆಕ್ಚುಲಿ. ನೋಡಿ, ಒಂದು ಕಡೆ ನಿಜವಾದ ಒಳ್ಳೆ ಆಟವನ್ನ ಆಡ್ತಾ ಇರ್ತಕ್ಕಂಥದ್ದು ಧ್ರುವಂತ್ ಅವರು. ಧ್ರುವಂತ್ ನೋಡಿ ಯಾವ್ದೋ ಲವ್ ಗಿವ್ ಅಂತ ಬೀಳಲ್ಲ, ಅಥವಾ ಇವ್ರ ರೀತಿ ಏನೋ ತಾವು ಗೆಲ್ಲೋಕ್ಕೋಸ್ಕರ ತಾವು ಉಳ್ಕೊಳ್ಳೋಕೋಸ್ಕರ ಮನೇಲಿ ಇನ್ನೊಬ್ಬರ ಜೊತೆ ಸೇರೋದಾಗಿರ್ಬೋದು ಅಥವಾ ಒಂದು ಗ್ಯಾಂಗ್ ಅನ್ನು ಕಟ್ಕೊಳ್ಳೋದಾಗಿರ್ಬೋದು, ಗುಂಪುಗಾರಿಕೆ ಮಾಡೋದಾಗಿರ್ಬೋದು, ಅವ್ನು ಏನು ಮಾಡ್ತಾ ಇಲ್ಲ ಧ್ರುವಂತು. ಬಹಳ ಅಂದ್ರೆ ಬಹಳ ಅವನೊಂದು ಸಿಂಪತಿ ಅಂದ್ರೆ ಅವ್ನು ನ್ಯಾಚುರಲ್ ಆಗಿ ಹೊರಗಡೆ ಯಾವ ರೀತಿ ಇದ್ದಾನೋ ಅದೇ ರೀತಿಯಾಗಿ ಅವನ ವ್ಯಕ್ತಿತ್ವ ಏನಿದೆಯೋ ಅದನ್ನೇ ಅವನು ಆಕ್ಚುಲಿ ಆಟ ಆಡ್ತಾ ಇರ್ತಕ್ಕಂಥದ್ದು. ವಿಚಿತ್ರ ಅಂದ್ರೆ ಅಂತ್ಯವನಿಗೆ ನಮ್ಮ ಕರ್ನಾಟಕದ ಜನ ಸಪೋರ್ಟ್ ಮಾಡ್ತಾ ಇಲ್ಲ, ನಮ್ಮ ಕನ್ನಡದವರು ಸಪೋರ್ಟ್ ಮಾಡ್ತಾ ಇಲ್ಲ. ಅಲ್ಲಿ ನೋಡಿ, ನೀವು ರಘು ಅವರೇ ಒಂದ್ ಮಾತನ್ನ ಹೇಳ್ತಾರೆ ಏನಂತ, ಆಕ್ಚುಲಿ ಎಮೋಷನಲ್ ಆಗಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಮೋಷನಲ್ ಆಗ್ಬಿಡ್ತಾನೆ ಧ್ರುವಂತು, ಅದೆಲ್ಲ ಬಿಗ್ ಬಾಸ್ ಮನೇಲಿ ನಡೆಯಲ್ಲ, ಆದ್ರೆ ಇದೆಲ್ಲ ಬಿಗ್ ಬಾಸ್ ಅಲ್ಲಿ ಗೆದ್ಕೊಂಡು ಹೋಗಲ್ಲ ಅಂತ ಹೇಳ್ತಾನೆ ರಘು ಆಯ್ತಾ. ಇದು ನಮ್ಮ ಕರ್ನಾಟಕದ ಅಥವಾ ನಮ್ಮ ಜನರ ಒಂದು ದುರದೃಷ್ಟ ಅಥವಾ ಅವರ ಆಲೋಚನಾ ಲಹರಿನೇ ಸರಿಲ್ಲ ಅಂತ ಅನಿಸ್ಬಿಡುತ್ತೆ ನನ್ಗೆ. ಯಾಕೆಂತಂದ್ರೆ ಈ ರೀತಿ ಲವ್ ಡಿವ್ ಆಗಿರ್ಬೋದು, ಗುಂಪುಗಾರಿಕೆ ಮಾಡ್ಕೊಂಡು ಕೊನೆವರೆಗೂ ಉಳ್ಕೊಂಡು ಗೆದ್ಕೊಂಡು ಹೋಗೋದಾಗಿರ್ಬೋದು, ಇಂಥವ್ರಿಗೆ ವೋಟ್ ಮಾಡಿ ಯಾಕೆ ಇವ್ರನ್ನೆಲ್ಲ ಗೆಲ್ಲಿಸ್ಬೇಕು ಅನ್ನೋದು ನನ್ಗಂತೂ ನಿಜವಾಗ್ಲೂ ಒಂದು ಬೇಸರದ ವಿಷಯ ಆಗ್ಬಿಟ್ಟಿದೆ ಆಯ್ತಾ. ಇಲ್ಲಿ ನೋಡಿ, ಒಂದು ಕಡೆ Ashwini gowda ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಇನ್ನೊಂದು ಕಡೆ ಧ್ರುವಂತ್ ಅವ್ರು ಆಗಿರ್ಬೋದು, ಇವರೆಲ್ಲರೂ ಕೂಡ ಗುಂಪುಗಾರಿಕೆಯನ್ನ ಮಾಡ್ಕೊಂಡ್ರು. ಆ ರೀತಿ ನೋಡಿದ್ರೆ ಅವರು ಕೂಡ ಒಂದು ಏನೋ ಇದೇ ರೀತಿಯಾದ ಒಂದು ಬಕೆಟ್ ಗಳನ್ನ ಇಟ್ಕೊಂಡು ಬದುಕ್ತಾ ಇದಾರಾ ನೋಡಿ. ಈ ರೀತಿ ಬಕೆಟ್ಗಳು ಅಂದ್ರೆ ಇದು ಏನಪ್ಪಾ ಅಂದ್ರೆ ಒಂದು ಕಂಫರ್ಟಬಲ್ ಝೋನ್ ಅಷ್ಟೇ ಇದು ಆಯ್ತಾ. ಇವ್ರು ಹಾಗೆ ಇದು ಗಿಲ್ಲಿ ಆಗಿರ್ಬೋದು, ಕಾವ್ಯನ ಆಗಿರ್ಬೋದು, ಹೌದಾ. ಇಲ್ಲಿ ನಿಜವಾಗ್ಲೂನು ಗೆಲ್ಲೋಕ್ಕೋಸ್ಕರ ಇದನ್ನ ಇವ್ರು ಏನಾರ ಮಾಡ್ತಾ ಇದ್ರೆ ಗೊತ್ತೋ ಗೊತ್ತಿಲ್ದೇನೋ ಈ ರೀತಿ ಗುಂಪುಗಾರಿಕೆ ಆಗಿರ್ಬೋದು, ಬಕೆಟ್ ಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಏನೇ ಆದ್ರೂ ಮಾಡಿದ್ರು ಕೂಡ ಇಲ್ಲಿ ಗೆಲ್ಲೋದೇನ್ ಗೊತ್ತಾ, ಅದನ್ನ ಯೂಸ್ ಮಾಡ್ಕೊಂಡು ನನ್ನ ಪ್ರಕಾರ ಇಲ್ಲಿ Ashwini gowda ಗೆಲ್ತಾರೆ ಆಯ್ತಾ.
ಒಂದ್ ವೇಳೆ ಆ ಗುಂಪುಗಾರಿಕೆಗೆ ಸೇರಿದ್ರೆ, ಆ ಒಂದು ಬಕೆಟ್ಗೆ ಸೇರಿದ್ರೆ ಇಲ್ಲಿ Ashwini gowda ಗೆಲ್ತಾಳೆ. ಉಪಯೋಗಿಸ್ಕೊಂಡಿದ್ದು ಜಾನ್ವಿಯನ್ನ. ಜಾನ್ವಿ ಈಗ ಸದ್ಯಕ್ಕೆ ಸ್ವಲ್ಪ ಇವಳ ಮೇಲೆ, Ashwini gowda ಮೇಲೆ ಸ್ವಲ್ಪ ರಾಂಗ್ ಆಗಿದ್ದಾಳೆ. ಓಕೆ, ನನ್ನ ಆಟ ನಾನ್ ಆಡ್ತೀನಿ, ನಿನ್ನ ಆಟ ನೀನ್ ಆಡು, ಆ ರೀತಿ ಹೇಳ್ತಾ ಇದ್ದಾರೆ. ಬಟ್ ಅದು ಹೇಳ್ತಾ ಇರ್ತಕ್ಕಂಥದ್ದು ನಿಜನೋ ಸತ್ಯನೋ ಡ್ರಾಮಾನೋ ಅದು ಕೂಡ ಒಂದು ಕ್ಲಾರಿಟಿ ಇಲ್ಲ. ಒಟ್ನಲ್ಲಿ ಅದು ಒಂದ್ ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ಇದೆ ಅಂತ ಹೇಳ್ಬಹುದು. ಇಲ್ಲಿ ನೋಡಿ, ಈ ರೀತಿ ಆದ್ರೆ ಒಟ್ನಲ್ಲಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಜಾನ್ವಿಯನ್ನ ಮತ್ತೆ ಕಾಕ್ರೋಚ್ ಅನ್ನ. ಕಾಕ್ರೋಚ್ ಅನ್ಕೊಬಿಟ್ಟಿದ್ದಾನೆ, ನಾನು ಈ ರೀತಿ ಎಲ್ಲ ಆಟ ಆಡಿದ್ರೆ ಓ ನಾನ್ ಗೆದ್ಕೊಂಡು ಹೋಗ್ಬಿಡ್ತೇನೆ ಬಿಗ್ ಬಾಸ್ ಇಂದ ಅಂತ ಏನೆಲ್ಲ ಅನ್ಕೊಂಡಿರ್ತಾನೆ. ಅದು ಕೂಡ ಅವನಿಗೆ ಸಾಧ್ಯ ಆಗೋದಿಲ್ಲ. ಕೊನೆ ಗೆದ್ಕೊಂಡು ಹೋಗ್ತಕ್ಕಂಥದ್ದೇ ಇದೆ Ashwini gowda. ಎಸ್, ಇನ್ನೊಂದ್ ಕಡೆ ಒಂದು ವೇಳೆ ನಾನು ಈ ರೀತಿಯಾದ ಒಂದು ಕಂಫರ್ಟ್ ಝೋನ್ ಅಲ್ಲಿ ಆಟ ಆಡ್ಬಿಟ್ರೆ ಈ ರೀತಿ ನಾನು ಕೊನೆಯವರೆಗೂ ಬರ್ತೀನಿ, ಗೆದ್ಕೊಂಡು ಹೋಗ್ತೀನಿ ಅಂತ ಕಾವ್ಯನಾರ ಅನ್ಕೊಂಡಿದ್ರೆ ಗೊತ್ತೋ ಗೊತ್ತಿಲ್ದೇನೋ ಅವಳು ಕೂಡ ಡೂಪ್ ಆಗ್ತಾಳೆ. ಯಾಕೆಂದ್ರೆ ಇಲ್ಲಿ ಗಿಲ್ಲಿನೇ ಗೆದ್ಕೊಂಡು ಹೋಗು, ಗಿಲ್ಲಿನೇ ಹೈಲೈಟ್ ಅಲ್ಲಿ ಬರ್ತಕ್ಕಂಥದ್ದು. ಆಕ್ಚುಲಿ ಈಗೆಲ್ಲ ಬಿಗ್ ಬಾಸ್ ಅಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಗಿಲ್ಲಿ ಗೆಲ್ತಾನೆ, ಗಿಲ್ಲಿ ಗೆಲ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೀವು ನೋಡಿರ್ಬಹುದು ಇಲ್ಲಿ ಗಿಲ್ಲಿ ಅವರದು ಏನು ಅಂತಂದ್ರೆ ಈ ರೀತಿಯಾದ ಒಂದು ಸ್ಟ್ರಾಟರ್ಜಿಯನ್ನು ಉಪಯೋಗಿಸ್ಕೊಳ್ತಾರೆ. ಹೆಂಗೆ ಅಂತಂದ್ರೆ ಈ ರೀತಿ ಲವ್ ಮಾಡ್ತಾ ಇದ್ದೀನಿ, ಡವ್ ಮಾಡ್ತಾ ಇದ್ದೀನಿ. ಫಸ್ಟ್ ಬಂದಾಗ ಕಾವ್ಯನ ಇಟ್ಕೊಂಡಿದ್ದ, ಕಾವ್ಯ ಇದ್ದಾಳೆ ಬಿಡಿ. ಒಂದ್ ವೇಳೆ ಈಗ ನೆಕ್ಸ್ಟ್ ರಿಷಾ ಬಂದು ರಿಷಾನ ಇಟ್ಕೊಂಡ, ಆಯ್ತಾ? ಈ ರೀತಿ ನಡೀತಾ ಇದೆ. ಆದ್ರೆ ಇಲ್ಲಿ ಇವನ್ಗೆ ಏನಪ್ಪಾ ಅಂತಂದ್ರೆ ಒಂದು ಪಾಯಿಂಟ್ ಏನಂತಂದ್ರೆ ನಿಜವಾಗ್ಲೂ ಅವ್ನಿಗೊಂದು 28 ವರ್ಷ ಆಗಿರೋದ್ರಿಂದ ಗಿಲ್ಲಿಗೆ ನಿಜವಾಗ್ಲೂ ಒಂದ್ ಒಳ್ಳೆ ಲವ್ ಆದ್ರೆ ಬಿಗ್ ಬಾಸ್ ಮನೇಲಿ ಒಂದ್ ಒಳ್ಳೆ ಪ್ರೀತಿ ಆದ್ರೆ ಕಾವ್ಯನ ಕಟ್ಕೋಬಹುದು. ಯಾಕೆಂದ್ರೆ ಕಾವ್ಯನು ಕೂಡ ಆಲ್ಮೋಸ್ಟ್ ಒಳ್ಳೆ ಹುಡುಗಿ ತರ, ಒಳ್ಳೆ ಮನೆತನದ ಹುಡುಗಿ ತರ ಕಾಣಿಸ್ತಾ ಇದ್ದಾಳೆ. ಹಾಗಾಗಿ ಆಮೇಲೆ ಇನ್ನೊಂದು, ನಾವು ಕೂಡ ಇವಾಗ ಗಿಲ್ಲಿ ಅವರ ಮನೆಗೂ ಕೂಡ ಹೋಗಿದ್ವಿ. ಅವ್ರ ಅಪ್ಪ ಆಗಿರ್ಬೋದು, ಅವ್ರ ಅಮ್ಮ ಆಗಿರ್ಬೋದು, ಅವ್ರ ಅಣ್ಣ, ಅವ್ರ ಅಕ್ಕಪಕ್ಕ ಇರ್ತಕ್ಕಂಥ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಾಗಿರ್ಬೋದು, ಇವರೆಲ್ಲರೂ ಕೂಡ ತುಂಬಾ ಸಾತ್ವಿಕ ಗುಣದವರು. ಹಾಗಾಗಿ ಕಾವ್ಯ ಆ ಮನೆಗೆ ಸೂಟ್ ಆಗ್ತಾಳೆ ಅಂತ ನನಗೂ ಕೂಡ ಅನಿಸ್ತಾ ಇದೆ. ಆದ್ರೆ ನಿಜವಾಗ್ಲೂನು ಕಾವ್ಯ ಇಲ್ಲಿ ನಿಜವಾಗ್ಲೂ ಇಷ್ಟಪಟ್ಟು ನಿಜವಾಗ್ಲೂ ಲವ್ ಮಾಡಿದ್ರೆ, ಅಂದ್ರೆ ಇವಾಗ ಹೊರಗಡೆ ಏನಿದೆ ಯಾರಿಗ್ ಗೊತ್ತು, ಇಷ್ಟೊಂದು ಏಜ್ ಆಗಿದೆ, ಹೊರಗಡೆನೂ ಕೂಡ ಏನಾದ್ರು ಲವ್ ಇಟ್ಕೊಂಡಿದ್ರೆ ಇಲ್ಲಿ ಮನೇಲಿ ಈಗ ಇವನ್ ಕೂಡ ಲವ್ ಮಾಡಕ್ ಆಗಲ್ಲ. ಹಂಗಾಗಿ ಅವಳು ಒಪ್ಕೋತಾ ಇಲ್ಲ. ನೀವು ನೋಡ್ತಾ ಇರ್ಬೋದು ಯಾರನ್ನ, ನಮ್ಮ ಗಿಲ್ಲಿನ ಒಪ್ಕೊಳ್ತಾ ಇಲ್ಲ. ಆದ್ರೆ ಗಿಲ್ಲಿನ ಹಿಂದೆ ಹಿಂದೆ ಬೀಳ್ತಾ ಇದ್ದಾನೆ. ಆದ್ರೆ ಗಿಲ್ಲಿ ಆಕೆಗೆ ಒಂದೇಟ್ ಹೊಡೆದ್ಮೇಲೆ ಆಕೆ ಮಾತಾಡಿಸ್ತಾ ಇಲ್ಲ, ಆಯ್ತಾ? ಅದಕ್ಕೆ ಅವನ ಅಲ್ಲಿ ಏನು ಚಂದ್ರಪ್ರಭಾನೋ ಅಥವಾ ಯಾರ ಜೊತೆ ಹೇಳ್ಕತಾ ಇದ್ದ, ಕಾವ್ಯಗೆ ಬೇಕು ಅಂದ್ರೆ ಬೇಕು, ಬೇಡ ಅಂದ್ರೆ ಬೇಡ ಬೇಡ, ಅವಳಿಗೆ ಏನಾದ್ರು ನೋವುಗಳಾದ್ರೆ ಅವಳು ಮಾತಾಡ್ಸೋದೇ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಕೊಳ್ತಾ ಇರ್ಬೇಕಾದ್ರೆ ಇಲ್ಲಿ ನೀವು ನೋಡಿರ್ಬೋದು ರಿಷಾ ಬಂದ್ಬಿಟ್ಟು ಆ ರೀತಿ ರುಚಿಗಳ್ತಕ್ಕಂಥದ್ದು ಏನು, ಅವಳು ದಿನ ಒಂದು 50 ಬಾರಿ ಆದ್ರೂ ಅವಳು ಕಾವ್ಯ ಕಾವ್ಯ ಅಂತೀಯ ನೀನು ಅಂದ್ಬಿಟ್ಟು ಆಕ್ಚುಲಿ ಗಿಲ್ಲಿಗೆ ಕ್ಲಾಸ್ ತಗೊಳ್ಳತಕ್ಕಂಥದ್ದು, ಜೋರಾಗಿ ಗಲಾಟೆ ಮಾಡ್ತಕ್ಕಂಥದ್ದು, ಈ ರೀತಿಯಾದ ಒಂದು ಏನೋ ಬರೀ ಅರ್ಚಾಟ ಕಿರ್ಚಾಟ ಮಾಡಿ ನಾನು ಗೆದ್ಬಿಡ್ತೀನಿ ಅಂದ್ರೆ ರಿಷಾ ಅವ್ರದ್ದು ತಪ್ಪಾಗುತ್ತೆ. ರಿಷಾ ಅವರು ಕೂಡ ಮುಂದಿನ ದಿನಗಳ ಬದಲಾಗ್ಬೇಕು ಅನ್ನೋದು ನನ್ನ ಒಂದು ಭಾವನೆ. ಆಕ್ಚುಲಿ ನಿಮ್ಗೆಲ್ಲ ಏನ್ ಅನಿಸ್ತಾ ಇದೆ? ಈ ರಿಷಾದು ನಿಜವಾಗ್ಲೂ ಡ್ರಾಮಾಗಳ, ನಿಜವಾಗ್ಲೂ ಅವಳು ಇರ್ತಕ್ಕಂಥದ್ದೇ ಹಾಗೇನಾ? ಯಾಕೆಂದ್ರೆ ನಮ್ಗೆ ಅಲ್ಲಿ ಅವಳ ಮುಖಭಾವನೆ ಹಂಗಂತ ಅನ್ಸುತ್ತೆ. ತುಂಬಾ ಡ್ರಾಮಾಗಳು ಆಡ್ತಾ ಇದ್ದಾಳೆ, ತುಂಬಾ ನಾಟಕಗಳೆಲ್ಲ ಆಡ್ತಾ ಇದ್ದಾಳೆ, ಗೆಲ್ಬೇಕು ಅಂತ, 50 ಲಕ್ಷ ಗೆಲ್ಬೇಕು ಅಂದ್ಬಿಟ್ಟು ಅನ್ನೋ ತರ ಕಾಣಿಸುತ್ತೆ. ಆದ್ರೆ ನಿಜವಾದ ವ್ಯಕ್ತಿತ್ವನು ಕೂಡ ಅನಾವರಣ ಆಗುತ್ತೆ ಅಲ್ವಾ? ಅಲ್ವಾ? ನಿಜವಾದ ವ್ಯಕ್ತಿತ್ವಗಳನ್ನು ಕೂಡ ತಿದ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಹೊರಗಡೆಗೆ ಜನಕ್ಕೆ ಯಾವ ರೀತಿ ಇಮೇಜ್ ಹೋಗುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಬರೀ ದುಡ್ಡಿಗೋಸ್ಕರ ಎಲ್ಲವನ್ನು ಕೂಡ ಮಾರ್ಕೊಳಕ್ ಆಗಲ್ಲ ಅಲ್ವಾ? ನಮ್ಮ ಇಮೇಜ್ಗಳನ್ನು ಮಾರ್ಕೊಳಕ್ ಆಗಲ್ಲ ಅಥವಾ ನಮ್ಮ ಇಮೇಜ್ ಅನ್ನು ಡ್ಯಾಮೇಜ್ ಮಾಡ್ಕೊಳಕ್ ಆಗಲ್ಲ. ಅದನ್ನು ಕೂಡ ರಿಷಾ ಅವರು ಯೋಚನೆ ಮಾಡ್ಬೇಕಾಗತ್ತೆ. ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ ಇಡೀ ಬಿಗ್ ಬಾಸ್ ಮನೇಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ.